ರೈಲ್ವೆ ನಿಲ್ದಾಣದಲ್ಲಿ ನಾಯಿಯ ಸಾವಿನ ಅಂಚಿನ ಅನುಭವ ಸಾಕು ಪ್ರಾಣಿಗಳ ಸುರಕ್ಷತೆಯ ಕುರಿತು ಬಿಸಿ ಚರ್ಚೆಗೆ ನಾಂದಿ ಹಾಡಿದೆ. ಹೌದು, ಸಾಕು ಪ್ರಾಣಿಗಳನ್ನು ತಗೊಳ್ಳೋದು ಮುಖ್ಯ ಅಲ್ಲ, ಅದನ್ನು ಪ್ರೀತಿಯಿಂದ ಸಾಕೋದು, ಅದರ ಸುರಕ್ಷತೆ ಮತ್ತು ಯೋಗಕ್ಷೇಮವನ್ನು ನೋಡ್ಕೊಳ್ಳೋದು ಒಬ್ಬ ಮಾಲೀಕನ ಜವಾಬ್ದಾರಿಯಾಗಿರುತ್ತೆ. ಪ್ಲಾಟ್ಫಾರ್ಮ್ನಲ್ಲಿ ನಾಯಿ ಮತ್ತು ಅದರ ಮಾಲೀಕ ಅಪಾಯಕಾರಿ ರೈಲು ತಪ್ಪಿಸಿಕೊಂಡಂತಹ ಇತ್ತೀಚಿನ ಘಟನೆ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗ್ತಿದೆ. ಇದು ಜವಾಬ್ದಾರಿಯನ್ನ ನಿರ್ಲಕ್ಷಿಸಿರುವಂತಹ ಪರಿಣಾಮ ಅನ್ನೋದು ಎತ್ತಿ ತೋರಿಸ್ತಾ ಇದೆ. ಈ ವಿಡಿಯೋದಲ್ಲಿ ಒಬ್ಬ ವ್ಯಕ್ತಿ ತನ್ನ ನಾಯಿಯನ್ನ ಎಳ್ಕೊಂಡು ರೈಲನ್ನ ಹಿಡಿಯೋದಕ್ಕೆ ಧಾವಿಸ್ತಾ ಇರೋದು ತೋರಿಸ್ತಾ ಇದೆ. ಆತುರದಲ್ಲಿ ಆ ವ್ಯಕ್ತಿ ರೈಲ್ ತಪ್ಪಿಸ್ಕೊಳ್ಳುವಂತಹ ಹಂತದಲ್ಲಿದ್ದಾಗ, ಅಂದರೆ ಭಯದಲ್ಲಿ ಆ ಪರಿಸ್ಥಿತಿಯಲ್ಲಿ ವೇಗದಲ್ಲಿದ್ದಂತಹ ನಾಯಿ ಜಿಗಿಯಲು ಕಷ್ಟಪಟ್ಟಿರುತ್ತೆ. ಗೊಂದಲದ ನಡುವೆ ನಾಯಿ ದುರಂತವಾಗಿ ಪ್ಲಾಟ್ಫಾರ್ಮ್ನಿಂದ ಬಿದ್ದು ರೈಲಿನ ಮಧ್ಯ ಸಿಲುಕಿತ್ತು. ನೋಡುಗರು ಉಸಿರನ್ನ ಬಿಗಿದಿಡ್ಕೊಂಡು ಹೆದರಿದ್ರು. ವರದಿಗಳ ಪ್ರಕಾರ ನಾಯಿ ತೆವಳುತ್ತಾ ಇನ್ನೊಂದು ಬದಿಗೆ ಹೋಗಿ ತಲುಪುವುದರಲ್ಲಿ ಯಶಸ್ವಿಯಾಗಿದೆ ಮತ್ತು ನಾಯಿ ಮತ್ತು ಅದರ ಮಾಲೀಕರು ಇಬ್ಬರು ಪವಾಡ ಸ್ಪರ್ಶವಾಗಿ ಸುರಕ್ಷಿತವಾಗಿದ್ದಾರೆ ಅಂತ ದೃಢಪಡಿಸಲಾಗಿದೆ.